ಈ ಲೂಟಿ ಇದೆಯಲ್ಲ, ಅಂತಿಂತ ಲೂಟಿ ಅಲ್ಲ, ಹಿಂದೆಂದೂ ಕಂಡು ಕೇಳರಿಯದ ಭಯಾನಕ ರಾಬರಿಗೆ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ಕ್ಷಣ ಕ್ಷಣಕ್ಕೂ ಆತಂಕ ಹೆಚ್ಚು ಮಾಡಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ದರೋಡೆ, ಭಯಾನಕ ದರೋಡೆ ಇಡೀ ರಾಜ್ಯದಲ್ಲಿ ಭಯದ ವಾತಾವರಣ ಸೃಷ್ಟಿಸಿದೆ. ಜನರು ಮನೆಯಿಂದ ಆಚೆ ಬರಲು ಭಯಪಡುವಂತಾಗಿದೆ. ರಾಜ್ಯದಲ್ಲಿ ನಡೆದ ಮೂರು ರಾಬರಿಗಳು ಆತಂಕ ಸೃಷ್ಟಿಸಿವೆ. ರಾಜ್ಯದಲ್ಲಿ ದರೋಡೆಕೋರರ ಅಟ್ಟಹಾಸ. ಕರ್ನಾಟಕ ಆಗ್ತಿದ್ಯಾ ಜಂಗಲ್ ರಾಜ್? ಬೀದರ್ನಲ್ಲಿ ನಡೆದಿದ್ದ ಭಯಾನಕ ರಾಬರಿ ಕೇಸ್ ಕ್ಷಣ ಕ್ಷಣಕ್ಕೂ ಸ್ಫೋಟಕ ತಿರುವು ಪಡೆಯುತ್ತಿದೆ. ಪ್ರಕರಣ ಸಂಬಂಧ ಕರ್ನಾಟಕ ಹಾಗೂ ಹೈದರಾಬಾದ್ ಪೊಲೀಸರು ಸೇರಿ ಒಟ್ಟು ಎಂಟು ವಿಶೇಷ ತಂಡ ರಚಿಸಿ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಮಂಗಳೂರಲ್ಲಿ ಹಾಡಹಗಲೇ ಬ್ಯಾಂಕ್ ದರೋಡೆ. ಬೀದರ್ ಬಳಿಕ ಮಂಗಳೂರಿನಲ್ಲೂ ಭಯಾನಕ ದರೋಡೆ ನಡೆದಿದೆ. ಹಾಡಹಗಲೇ ಉಳ್ಳಾಲದ ಕೋಟೆಕಾರು ಸೇವಾ ಸಹಕಾರಿ ಬ್ಯಾಂಕ್ಗೆ ನುಗ್ಗಿದ ಆಗಂತುಕರು ಹನ್ನೆರಡು ಕೋಟಿ ಹಣ, ಚಿನ್ನ ದೋಚಿ ಪರಾರಿಯಾಗಿದ್ದಾರೆ. ವಿಜಯಪುರದಲ್ಲಿ ದರೋಡೆಕೋರರ ಅಟ್ಟಹಾಸ. ತಿರಿಗೆ ಪೊಲೀಸರು ಬಲೆ ಬೀಸಿದ್ದಾರೆ. bjp ಕಿಡಿಕಿಡಿ. ಕಾಂಗ್ರೆಸ್ ಸರ್ಕಾರ ದರೋಡೆಕೋರರನ್ನ ಫ್ರೀ ಬಿಟ್ಟಿದೆ ಅಂತ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಕಿಡಿಕಾರಿದ್ರು.
ಕಾಂಗ್ರೆಸ್ ಪಕ್ಷ ಸರ್ಕಾರ ನಡೆಸ್ತಾ ಇದೆ, ಖಜಾನೆ ಲೂಟಿ ಮಾಡ್ತಾ ಇದೆ. ಆ ಕಡೆ ದರೋಡೆಕೋರರು ಎಲ್ಲರನ್ನು ಫ್ರೀ ಬಿಟ್ಬಿಟ್ಟಿದ್ದಾರೆ. ಅದರಿಂದ ಅವರು ಬ್ಯಾಂಕ್ಗಳು ದರೋಡೆ ಮಾಡ್ತಿದ್ದಾರೆ. ಇಬ್ಬರಿಗೂ ವ್ಯತ್ಯಾಸ ಏನಿಲ್ಲ, ಇವರು ದರೋಡೆಕೋರರೇ, ಅವರು ದರೋಡೆಕೋರರೇ ಅಷ್ಟೇ.
ಮೂರು ಭಯಾನಕ ರಾಬರಿಗಳನ್ನ ನೋಡ್ತಿದ್ರೆ ಕರ್ನಾಟಕ ಜಂಗಲ್ ರಾಜ್ಯ ಆಗ್ತಿದ್ಯಾ ಅನ್ನೋ ಪ್ರಶ್ನೆ ಕಾಡ್ತಿದೆ. Bureau report, Republic Kannada.
ಈ ಲೂಟಿ ಇದೆಯಲ್ಲ, ಅಂತಿಂತ ಲೂಟಿ ಅಲ್ಲ, ಹಿಂದೆಂದೂ ಕಂಡು ಕೇಳರಿಯದ ಭಯಾನಕ ರಾಬರಿಗೆ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ಕ್ಷಣ ಕ್ಷಣಕ್ಕೂ ಆತಂಕ ಹೆಚ್ಚು ಮಾಡಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ದರೋಡೆ, ಭಯಾನಕ ದರೋಡೆ ಇಡೀ ರಾಜ್ಯದಲ್ಲಿ ಭಯದ ವಾತಾವರಣ ಸೃಷ್ಟಿಸಿದೆ. ಜನರು ಮನೆಯಿಂದ ಆಚೆ ಬರಲು ಭಯಪಡುವಂತಾಗಿದೆ. ರಾಜ್ಯದಲ್ಲಿ ನಡೆದ ಮೂರು ರಾಬರಿಗಳು ಆತಂಕ ಸೃಷ್ಟಿಸಿವೆ. ರಾಜ್ಯದಲ್ಲಿ ದರೋಡೆಕೋರರ ಅಟ್ಟಹಾಸ. ಕರ್ನಾಟಕ ಆಗ್ತಿದ್ಯಾ ಜಂಗಲ್ ರಾಜ್? ಬೀದರ್ನಲ್ಲಿ ನಡೆದಿದ್ದ ಭಯಾನಕ ರಾಬರಿ ಕೇಸ್ ಕ್ಷಣ ಕ್ಷಣಕ್ಕೂ ಸ್ಫೋಟಕ ತಿರುವು ಪಡೆಯುತ್ತಿದೆ. ಪ್ರಕರಣ ಸಂಬಂಧ ಕರ್ನಾಟಕ ಹಾಗೂ ಹೈದರಾಬಾದ್ ಪೊಲೀಸರು ಸೇರಿ ಒಟ್ಟು ಎಂಟು ವಿಶೇಷ ತಂಡ ರಚಿಸಿ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಮಂಗಳೂರಲ್ಲಿ ಹಾಡಹಗಲೇ ಬ್ಯಾಂಕ್ ದರೋಡೆ. ಬೀದರ್ ಬಳಿಕ ಮಂಗಳೂರಿನಲ್ಲೂ ಭಯಾನಕ ದರೋಡೆ ನಡೆದಿದೆ. ಹಾಡಹಗಲೇ ಉಳ್ಳಾಲದ ಕೋಟೆಕಾರು ಸೇವಾ ಸಹಕಾರಿ ಬ್ಯಾಂಕ್ಗೆ ನುಗ್ಗಿದ ಆಗಂತುಕರು ಹನ್ನೆರಡು ಕೋಟಿ ಹಣ, ಚಿನ್ನ ದೋಚಿ ಪರಾರಿಯಾಗಿದ್ದಾರೆ. ವಿಜಯಪುರದಲ್ಲಿ ದರೋಡೆಕೋರರ ಅಟ್ಟಹಾಸ ತಿರಿಗೆ ಪೊಲೀಸರು ಬಲೆ ಬೀಸಿದ್ದಾರೆ. bjp ಕಿಡಿಕಿಡಿ. ಕಾಂಗ್ರೆಸ್ ಸರ್ಕಾರ ದರೋಡೆಕೋರರನ್ನ ಫ್ರೀ ಬಿಟ್ಟಿದೆ ಅಂತ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ರು.
ಕಾಂಗ್ರೆಸ್ ಪಕ್ಷ ಸರ್ಕಾರ ನಡೆಸ್ತಾ ಇದೆ, ಖಜಾನೆ ಲೂಟಿ ಮಾಡ್ತಾ ಇದೆ. ಆ ಕಡೆ ದರೋಡೆಕೋರರು ಎಲ್ಲರನ್ನು ಫ್ರೀ ಬಿಟ್ಬಿಟ್ಟಿದ್ದಾರೆ. ಅದರಿಂದ ಅವರು ಬ್ಯಾಂಕ್ಗಳು ದರೋಡೆ ಮಾಡ್ತಿದ್ದಾರೆ. ಇಬ್ಬರಿಗೂ ವ್ಯತ್ಯಾಸ ಏನಿಲ್ಲ, ಇವರು ದರೋಡೆಕೋರರೇ, ಅವರು ದರೋಡೆಕೋರರೇ ಅಷ್ಟೇ.
ಮೂರು ಭಯಾನಕ ರಾಬರಿಗಳನ್ನ ನೋಡ್ತಿದ್ರೆ ಕರ್ನಾಟಕ ಜಂಗಲ್ ರಾಜ್ಯ ಆಗ್ತಿದ್ಯಾ ಅನ್ನೋ ಪ್ರಶ್ನೆ ಕಾಡ್ತಿದೆ. Bureau report, Republic Kannada.
ಈ ಲೂಟಿ ಇದೆಯಲ್ಲ, ಅಂತಿಂತ ಲೂಟಿ ಅಲ್ಲ, ಹಿಂದೆಂದೂ ಕಂಡು ಕೇಳರಿಯದ ಭಯಾನಕ ರಾಬರಿಗೆ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ಕ್ಷಣ ಕ್ಷಣಕ್ಕೂ ಆತಂಕ ಹೆಚ್ಚು ಮಾಡಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ದರೋಡೆ, ಭಯಾನಕ ದರೋಡೆ ಇಡೀ ರಾಜ್ಯದಲ್ಲಿ ಭಯದ ವಾತಾವರಣ ಸೃಷ್ಟಿಸಿದೆ. ಜನರು ಮನೆಯಿಂದ ಆಚೆ ಬರಲು ಭಯಪಡುವಂತಾಗಿದೆ. ರಾಜ್ಯದಲ್ಲಿ ನಡೆದ ಮೂರು ರಾಬರಿಗಳು ಆತಂಕ ಸೃಷ್ಟಿಸಿವೆ. ರಾಜ್ಯದಲ್ಲಿ ದರೋಡೆಕೋರರ ಅಟ್ಟಹಾಸ. ಕರ್ನಾಟಕ ಆಗ್ತಿದ್ಯಾ ಜಂಗಲ್ ರಾಜ್?
ಬೀದರ್ನಲ್ಲಿ ನಡೆದಿದ್ದ ಭಯಾನಕ ರಾಬರಿ ಕೇಸ್ ಕ್ಷಣ ಕ್ಷಣಕ್ಕೂ ಸ್ಫೋಟಕ ತಿರುವು ಪಡೆಯುತ್ತಿದೆ. ಪ್ರಕರಣ ಸಂಬಂಧ ಕರ್ನಾಟಕ ಹಾಗೂ ಹೈದರಾಬಾದ್ ಪೊಲೀಸರು ಸೇರಿ ಒಟ್ಟು ಎಂಟು ವಿಶೇಷ ತಂಡ ರಚಿಸಿ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಮಂಗಳೂರಲ್ಲಿ ಹಾಡಹಗಲೇ ಬ್ಯಾಂಕ್ ದರೋಡೆ. ಬೀದರ್ ಬಳಿಕ ಮಂಗಳೂರಿನಲ್ಲೂ ಭಯಾನಕ ದರೋಡೆ ನಡೆದಿದೆ. ಹಾಡಹಗಲೇ ಉಳ್ಳಾಲದ ಕೋಟೆಕಾರು ಸೇವಾ ಸಹಕಾರಿ ಬ್ಯಾಂಕ್ಗೆ ನುಗ್ಗಿದ ಆಗಂತುಕರು ಹನ್ನೆರಡು ಕೋಟಿ ಹಣ, ಚಿನ್ನ ದೋಚಿ ಪರಾರಿಯಾಗಿದ್ದಾರೆ. ವಿಜಯಪುರದಲ್ಲಿ ದರೋಡೆಕೋರರ ಅಟ್ಟಹಾಸ. ತಿರಿಗೆ ಪೊಲೀಸರು ಬಲೆ ಬೀಸಿದ್ದಾರೆ. bjp ಕಿಡಿಕಿಡಿ. ಕಾಂಗ್ರೆಸ್ ಸರ್ಕಾರ ದರೋಡೆಕೋರರನ್ನ ಫ್ರೀ ಬಿಟ್ಟಿದೆ ಅಂತ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ರು.
ಕಾಂಗ್ರೆಸ್ ಪಕ್ಷ ಸರ್ಕಾರ ನಡೆಸ್ತಾ ಇದೆ, ಖಜಾನೆ ಲೂಟಿ ಮಾಡ್ತಾ ಇದೆ. ಆ ಕಡೆ ದರೋಡೆಕೋರರು ಎಲ್ಲರನ್ನು ಫ್ರೀ ಬಿಟ್ಬಿಟ್ಟಿದ್ದಾರೆ. ಅದರಿಂದ ಅವರು ಬ್ಯಾಂಕ್ಗಳು ದರೋಡೆ ಮಾಡ್ತಿದ್ದಾರೆ. ಇಬ್ಬರಿಗೂ ವ್ಯತ್ಯಾಸ ಏನಿಲ್ಲ, ಇವರು ದರೋಡೆಕೋರರೇ, ಅವರು ದರೋಡೆಕೋರರೇ ಅಷ್ಟೇ.
ಮೂರು ಭಯಾನಕ ರಾಬರಿಗಳನ್ನ ನೋಡ್ತಿದ್ರೆ ಕರ್ನಾಟಕ ಜಂಗಲ್ ರಾಜ್ಯ ಆಗ್ತಿದ್ಯಾ ಅನ್ನೋ ಪ್ರಶ್ನೆ ಕಾಡ್ತಿದೆ. Bureau report, Republic Kannada.
ಈ ಲೂಟಿ ಇದೆಯಲ್ಲ, ಅಂತಿಂತ ಲೂಟಿ ಅಲ್ಲ, ಹಿಂದೆಂದೂ ಕಂಡು ಕೇಳರಿಯದ ಭಯಾನಕ ರಾಬರಿಗೆ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ಕ್ಷಣ ಕ್ಷಣಕ್ಕೂ ಆತಂಕ ಹೆಚ್ಚು ಮಾಡಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ದರೋಡೆ, ಭಯಾನಕ ದರೋಡೆ ಇಡೀ ರಾಜ್ಯದಲ್ಲಿ ಭಯದ ವಾತಾವರಣ ಸೃಷ್ಟಿಸಿದೆ. ಜನರು ಮನೆಯಿಂದ ಆಚೆ ಬರಲು ಭಯಪಡುವಂತಾಗಿದೆ. ರಾಜ್ಯದಲ್ಲಿ ನಡೆದ ಮೂರು ರಾಬರಿಗಳು ಆತಂಕ ಸೃಷ್ಟಿಸಿವೆ. ರಾಜ್ಯದಲ್ಲಿ ದರೋಡೆಕೋರರ ಅಟ್ಟಹಾಸ. ಕರ್ನಾಟಕ ಆಗ್ತಿದ್ಯಾ ಜಂಗಲ್ ರಾಜ್? ಬೀದರ್ನಲ್ಲಿ ನಡೆದಿದ್ದ ಭಯಾನಕ ರಾಬರಿ ಕೇಸ್ ಕ್ಷಣ ಕ್ಷಣಕ್ಕೂ ಸ್ಫೋಟಕ ತಿರುವು ಪಡೆಯುತ್ತಿದೆ. ಪ್ರಕರಣ ಸಂಬಂಧ ಕರ್ನಾಟಕ ಹಾಗೂ ಹೈದರಾಬಾದ್ ಪೊಲೀಸರು ಸೇರಿ ಒಟ್ಟು ಎಂಟು ವಿಶೇಷ ತಂಡ ರಚಿಸಿ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ.